ನಮಸ್ತೆ ಎಲ್ರಿಗೂ, welcome to Geeta jagat savanur ಚಾನಲ್ಗೆ ತಮಗೆಲ್ಲರಿಗೆ ಆತ್ಮೀಯ ಸ್ವಾಗತ. ಸೊ ಇವತ್ತಿನ ಒಂದು ಶುಭೋದಯದ ನುಡಿಯೊಂದಿಗೆ ಮತ್ತೆ ನಿಮ್ಮನ್ನು ಭೇಟಿ ಆಗ್ತಾ ಇದ್ದೀನಿ. ಇವತ್ತಿನ ಒಂದು ಶುಭೋದಯದ ನುಡಿ, ನಿಮ್ಮ ಒಂದು ಸೋಲನ್ನು ಖುಷಿಯಾಗಿ ತೆಗೆದುಕೊಳ್ತಕ್ಕಂಥವ್ರು, ನಿಮ್ಮ ನೋವನ್ನು ಗೆಲುವಾಗಿ ತೆಗೆದುಕೊಳ್ತಕ್ಕಂಥವ್ರು, ನಿಮ್ಮ ಒಂದು ಅನಾಭಿವೃದ್ಧಿಯನ್ನು ಖುಷಿಯಾಗಿ ಸಂಭ್ರಮಿಸ್ತಕ್ಕಂಥವ್ರಿಗೆ, ಈ ಎಲ್ಲ ಒಂದು ವ್ಯಕ್ತಿಗಳಿಗೆ ಒಂದೇ ಒಂದು ಖುಷಿಯಾಗಿರ್ತಕ್ಕಂಥ ನೆಮ್ಮದಿಯಾಗಿರ್ತಕ್ಕಂಥ ಉತ್ತರ ಏನು ಅಂತ ಹೇಳಿದ್ರೆ ನಿಮ್ಮ ಒಂದು ಗೆಲುವು. ಹಾಗಾದ್ರೆ ನಾವು ಎಷ್ಟೇ ಸಮಾಜದಲ್ಲಿ ಏನು ಮಾಡ್ತಾ ಇರ್ತೇವೆ, ಏನಾದರೂ ಸಾಧನೆ ಮಾಡ್ಬೇಕಂತ ಹೊರಟಿರ್ತೀವಿ, ನಮ್ಮ ಕುಟುಂಬದಲ್ಲಾಗಲಿ ಏನೇ ಮಾಡ್ಬೇಕಂತ ಹೇಳಿ ಆ ಯೋಜನೆಗಳನ್ನು ಹಾಕ್ಕೊಂಡು ಏನು ಮಾಡ್ತಿರ್ತೀವಿ, ಕಾರ್ಯವನ್ನು ಸ್ಟಾರ್ಟ್ ಮಾಡಿರ್ತೀವಿ. ಸೊ ನಮ್ಮ ಕಾಲ ಎಳಿತಿರ್ತಾರೆ ಏನೋ ಅಂಥೇಳಿ. ಸೊ ಈಕಿ ಕೈಯಿಂದ ಏನು ಮಾಡ್ಲಿಕ್ಕೆ ಸಾಧ್ಯ ಐತಿ, ಇವನ ಕೈಯಿಂದ ಏನು ಮಾಡಲಿಕ್ಕೆ ಸಾಧ್ಯ ಐತಿ, ಸುಮ್ಮನೆ ಸಾಲ ಮಾಡೋದು, ಓಲೆಯನ್ನು ಇಟ್ಕೊಳ್ಳೋದು, ಮೈ ತುಂಬ ಸಾಲ ಮಾಡಿಕೊಂಡು ಏನು ಮಾಡೋದು, ಏನಾದರೂ ತೊಂದರೆ ಮಾಡ್ಕೊಳ್ಳೋದು. ಸೊ ಈ ರೀತಿ ಏನು ಮಾಡ್ತಿರ್ತಾರೆ ಅಂತ ಹೇಳಿದ್ರೆ ಕಾಲನ್ನು ಎಳಿತಿರ್ತಾರೆ. ಸೊ ಕಾಲನ್ನು ಎಳಿತಿರ್ತಾರ, ಸಹಾಯನ ಮಾಡದೇ ಇರ್ತಾರ. ಸೊ ಹಲವಾರು ಅಡಚಣೆಗಳನ್ನು ಮಾಡ್ತಿರ್ತಾರೆ. ಸೊ ಅಂಥವ್ರಿಗೆಲ್ಲ ಏನಪ್ಪ ಅಂತ ಹೇಳಿದ್ರೆ ಅವ್ರ ಜೊತೆ ದ್ವೇಷವನ್ನು ನಾವು ಕಟ್ಲಿಕ್ಕೆ ಹೋಗಬಾರ್ದು. ದ್ವೇಷವನ್ನು ಕಟ್ಕೊಂಡು ಸುಮ್ಮನೆ ಏನು ಮಾಡಬಾರ್ದು, ಇಲ್ಲಿ ತೊಂದರೆಗೆ ಒಳಗಾಗಬಾರ್ದು. ಯಾಕಂತ ಹೇಳಿದ್ರೆ ಯಾವ ವ್ಯಕ್ತಿ ಕೋಪಿಷ್ಠನಾಗಿರ್ತಾನ, ಮುಂಗೋಪಿಯಾಗಿರ್ತಾನ, ಸೊ ಆ ವ್ಯಕ್ತಿಯ ಜೊತೆಗೆ ಅಂದ್ರೆ ಯಾವ ವ್ಯಕ್ತಿ ಮೂಡಿಯಾಗಿರ್ತಾನ, ತನ್ನದೇ ಆಗಿರ್ತಕ್ಕಂಥ ಮಂಡುವಾದವನ್ನು ಪ್ರತಿಪಾದಿಸ್ತಿರ್ತಾನೆ ಯಾವಾಗಲೂ, ಅಂಥವ್ರ ಜೊತೆಗೆ ಏನು ಮಾಡಬಾರ್ದು, ಜಗಳ ಕಿಳಿಬಾರ್ದು, ಮಾತು ಇಳಿಬಾರ್ದು. ಸೊ ಅವರಿಗೆ ಮೌನದಲ್ಲೇ ಒಂದು ಉತ್ತರವನ್ನು ಕೊಡಬೇಕು. ಏನು ಉತ್ತರ ಅಂತ ಹೇಳಿದ್ರೆ ಅದೇ ನಮ್ಮ ಗೆಲುವು ಅಂತ ಹೇಳಿ. ಸೊ ಅದಕ್ಕಾಗಿ ಅಂತಹ ವ್ಯಕ್ತಿಗಳನ್ನು ನಾವೇನು ಮಾಡಬೇಕು ಅಂತಂದ್ರೆ <clears throat> ಮೌನದಿಂದನೇ ಅವಾಯ್ಡ್ ಮಾಡ್ತಕ್ಕಂಥದ್ದು. ಯಾಕಂತಂದ್ರೆ ನೋಡ್ರಿ, ಮಾತಿಗೆ ಮಾತು ಬೆಳೆದು ಮಾತಿನ ಚಕಮಕಿಯಲ್ಲಿ ಏನಾಗ್ತತಿ ಅಂತ ಹೇಳಿದ್ರೆ ನಮ್ಮ ಮಾತುಗಳು ಅನಾವಶ್ಯಕವಾಗಿರ್ತಕ್ಕ ಆಡಿರ್ತಕ್ಕಂಥ ನಮ್ಮ ಮಾತುಗಳು ಏನಾಗ್ತಾವ ಅಂತಂದ್ರೆ ನಮ್ಮನ್ನ ಜೀವನ ಪರ್ಯಂತ ನಮಗೆ ನೋವನ್ನು ಅನುಭವಿಸ್ಲಿಕ್ಕೆ ಏನು ಮಾಡ್ತಾವ ಅಂದ್ರೆ ಅನುವನ್ನು ಮಾಡಿಕೊಡ್ತಾವೆ. ಸೊ ಅದಕ್ಕಾಗಿ ನೀವೇನು ಮಾಡಬೇಕು ಅಂತ ಹೇಳಿದ್ರೆ ಯಾರು ನಮ್ಮನ್ನು ಕಾಲೆಳಿಲಿಕ್ಕೆ ಟ್ರೈ ಮಾಡ್ತಾರೋ ಅಥವಾ ನಮ್ಮ ದುರಾದೃಷ್ಟವನ್ನು ಕಂಡು ಖುಷಿ ಪಡ್ತಾರೋ, ಸೊ ಅವರಿಗೆ ಅಂಥವ್ರಿಗೆಲ್ಲ ಏನು ಮಾಡಬೇಕು ಅಂತ ಹೇಳಿದ್ರೆ ನೆಮ್ಮದಿಯಾಗಿರ್ತಕ್ಕಂತಹ ಉತ್ತರ ಅಂದರೆ ಗೆಲುವು. ನಮ್ಮ ಗೆಲುವನ್ನು ಸಾಧನೆ ಮಾಡ್ಕೊಳ್ಳಿಕ್ಕೆ ನಾವು ಏನು ಬೇಕು ಅಂತಕ್ಕಂಥದ್ದನ್ನು ನಾವು ಯೋಚನೆ ಮಾಡಬೇಕು. ಅದನ್ನೇ ನಾವು ಉತ್ತರವಾಗಿ ಅವರಿಗೆ ಕೊಡಬೇಕಾಗ್ತದೆ. ಅದರ ಬದಲಾಗಿ ನಾವು ದ್ವೇಷವನ್ನು ಕಟ್ಕೊಳ್ಳೋದು, ಅವ್ರ ಜೊತೆಗೆ ಏನಪ್ಪ ಅಂತಂದ್ರೆ ಹೋರಾಟವನ್ನು ಮಾಡ್ತಕ್ಕಂಥದ್ದು. ಸೊ ಇವೆಲ್ಲ ಏನು ಅಂತ ಹೇಳಿದ್ರೆ ಈ ಅನ್ಯ ಮಾರ್ಗಗಳು ಏನಾಗ್ತಾವೆ ಅಂತ ಹೇಳಿದ್ರೆ ನಮ್ಮ ವ್ಯಕ್ತಿತ್ವಕ್ಕೆ ಕುಂದನ್ನು ತರ್ತಕ್ಕಂಥದ್ದು. ಅದಕ್ಕಾಗಿ ಪ್ರತಿಯೊಬ್ಬರು ಏನು ಮಾಡಬೇಕು ಅಂತ ಹೇಳಿದ್ರೆ, ಸೊ ಇಂಥ ವ್ಯಕ್ತಿಗಳು ಸಾಕಷ್ಟು ಇರ್ತಾರೆ ಸಮಾಜದಲ್ಲಿ ನೋಡ್ರಿ. ಒಬ್ಬ ವ್ಯಕ್ತಿ ಅಥವಾ ಹೆಣ್ಮಗಳು ಅಥವಾ ಒಬ್ಬ ಏನಪ್ಪ ಅಂದ್ರೆ ಯುವ ನಾಯಕ ಯಾರಾದರೂ ಏನಪ್ಪ ಅಂತಂದ್ರೆ ವ್ಯಕ್ತಿಗಳು, ಸೊ ಏನಾದರೂ ಬಿಸ್ನೆಸ್ಸನ್ನು ಸ್ಟಾರ್ಟ್ ಮಾಡ್ಬೇಕು ಅಂತ ಹೇಳಿದ್ರೆ ಅಥವಾ ಏನಾದರೂ ಸಾಧನೆ ಮಾಡಲಿಕ್ಕೆ ಹೊರಟಿದ್ರೆ ಏನು ಮಾಡ್ತಾರೆ, ಅವ್ರ ಕಾಲುಗಳನ್ನು ಎಳಿತಾರೆ. ಯಾಕಂತ ಹೇಳಿದ್ರೆ ಅಯ್ಯೋ ನಾನು ಮಾಡಿ ಮುಗಿಸ್ಬಿಟ್ಟೀನಿ, ಇಷ್ಟೆಲ್ಲ ನಾನು ಮಾಡಿ ಮುಗಿಸೀನಿ, ನೀ ಇದನ್ನು ಮಾಡ್ಲಿಕ್ಕೆ ಈಗ ಹೊರಟಿದೀಯ, ಸೊ ಸಾಕಷ್ಟು ತೊಂದರೆ ಆಗ್ತತಿ, ಯಾರು ಈ ಪ್ರಾಡಕ್ಟನ್ನು ತಗೊಳೋದಿಲ್ಲ ಅಥವಾ ಯಾರು ನಿನಗೆ ಸಹಾಯಕ್ಕೆ ಬರೋದಿಲ್ಲ.
ಲಾಸ್ ಆಗ್ತೀಯಾ, ನಿನಗೆ ಸಹಾಯಧನ ಸಿಗೋದಿಲ್ಲ. ಸೊ ಇಂಥ ಹತ್ತು ಹಲವಾರು ಏನು ಮಾಡ್ತಾರೆ ಅಂತಂದ್ರೆ ಇಲ್ಲಿ ನೆಗೆಟಿವ್ ಅಂಶಗಳನ್ನು ಅವ್ರ ತಲೆಯಲ್ಲಿ ತುಂಬಿಡ್ತಾರೆ. ಸೊ ಅಂಥ ಸಂದರ್ಭದಲ್ಲಿ ನಾವೇನು ಮಾಡ್ಬಿಡ್ತೀವಿ, ಅವರ ಒಂದು ಏನಪ್ಪ ಅಂದ್ರೆ ಭಯದ ಮಾತಿಗೆ ಏನು ಮಾಡ್ತೀವಿ, ಅರ್ಧ ಏನಾಗ್ತದೆ ನಮ್ಮ ಒಂದು ಕೆಲಸ ಫ್ಲಾಪ್ ಆಗ್ತಕ್ಕಂಥದ್ದು. ಸೊ ಅದಕ್ಕಾಗಿ ನಮ್ಮ ದೃಢ ನಿರ್ಧಾರ, ನಮ್ಮ ನಿರ್ಧಾರ ಏನು ಅಂತಕ್ಕಂಥದ್ದು ನಮ್ಮ ಮನಸ್ಸಲ್ಲಿರಬೇಕು. ಅಂದಾಗ ಮಾತ್ರ ಏನಾಗ್ತೈತಿ ಅಂತಂದ್ರೆ ಅಚಲವಾಗಿರ್ತಕ್ಕಂಥ ನಿರ್ಧಾರವನ್ನು ನಾವು ಹೊಂದಿದ್ವಿ ಅಂತ ಹೇಳಿದ್ರೆ ನಮ್ಮನ್ನು ಯಾರು ಅಳಗಾಡಿಸ್ಲಿಕ್ಕೆ ಸಾಧ್ಯ ಇಲ್ಲ. ನೋಡ್ರಿ, ಮುಷ್ಟಿಯಲ್ಲಿ ನೀರನ್ನು ಬಿಗಿದು ಹಿಡ್ಲಿಕ್ಕೆ ನಮ್ಗೆ ಆಗೋದಿಲ್ಲ, ತಮಗೆಲ್ಲ ಗೊತ್ತಿರ್ತಕ್ಕಂತಹ ವಿಚಾರ. ಸೊ ನಾವು ಮುಷ್ಟಿಯಲ್ಲಿ ನೀರನ್ನ ಎಷ್ಟೇ ಬಿಗಿಯಾಗಿ ಹಿಡಿದ್ರೂ ಸಹಿತ ಆ ನೀರು ಮುಷ್ಟಿಯಲ್ಲಿ ನಿಂತ್ಕೊಳ್ಳೋದಿಲ್ಲ. ಅದೇ ರೀತಿಯಾಗಿ ನಮ್ಮನ್ನ ಯಾರು ಅತಿಯಾಗಿ ಹಿಡಿದಿಟ್ಕೊಳ್ಳಿಕ್ಕೆ ಸಾಧ್ಯನೇ ಇಲ್ಲ, ಚಾನ್ಸೇ ಇಲ್ಲ. ಸೊ ಅದಕ್ಕಾಗಿ ನಾವು ಯಾರ ಮುಷ್ಟಿಯಲ್ಲೂ ಸಹಿತ ಇಲ್ಲಿ ಬಂಧಿಸ್ಲಿಕ್ಕೆ ಸಾಧ್ಯ ಆಗೋದಿಲ್ಲ. ಯಾಕಂದ್ರೆ ಸೃಷ್ಟಿನೇ ಅಂತಹ ಒಂದು ಅದ್ಭುತ ಶಕ್ತಿಯನ್ನ ಪ್ರತಿಯೊಬ್ಬರಲ್ಲೂ ಏನಾಗೈತೆ ಅಂತಂದ್ರೆ ಇಲ್ಲಿ ತುಂಬಿ ಕಳಿಸಿರ್ತಕ್ಕಂಥದ್ದು. ಸೊ ಆ ಶಕ್ತಿಯನ್ನ ನಾವು ಬಳಸ್ಕೋಬೇಕು. ಅಂದಾಗ ಏನಾಕೈತಿ ಅಂತಂದ್ರೆ ನಮ್ಮ ಒಂದು ಕೌಶಲ್ಯದಿಂದ ನಾವು ಸಮಾಜದಲ್ಲಿ ನಮ್ಮ ಒಂದು ಏಳಿಗೆಯನ್ನು ಕಾಣಲಿಕ್ಕೆ ಸಾಧ್ಯ ಆಗ್ತೈತೆ. ಅದಕ್ಕಾಗಿ ಕಾಲೆಳೆಯುವವರು ಏನಾಗ್ತಾರ ಅಂತಂದ್ರೆ ಕಾಲನ್ನ ಎಳೆಯುವವರು ನಮ್ಮ ಕಾಲ ಕೆಳಗಿರ್ತಾರ. ಸೊ ನಾವು ಮೇಲಿರ್ತೇವೆ. ಸೊ ಅದಕ್ಕಾಗಿ ನಾವೇ ಗ್ರೇಟ್ ಅಂತ ಹೇಳ್ತಾ, ಯಾಕಂತ ಹೇಳಿದ್ರೆ ಅಂಥವ್ರಿಗೆ ನಾವೇನು ಮಾಡಬೇಕು ಅಂತ ಹೇಳಿದ್ರೆ ಸಾಧನೆ ಅಂತಕ್ಕಂಥದ್ದು ಅಥವಾ ಜಯ ಅಂತಕ್ಕಂಥ ಉತ್ತರವನ್ನು ಕೊಡಬೇಕು. ನೋಡ್ರಿ, ಕಾಲು ಎಳಿತಾ ಎಳಿತಾ ನಾವು ತಪ್ಪಿಸ್ಕೊ ತಪ್ಪಿಸ್ಕೊ ಮೇಲೆ ಹೋಗ್ತಾ ಇರ್ತೇವೆ. ಸೊ ಮೇಲೆ ಹೋಗ್ಬೇಕಾದ್ರೆ ಒಂದ್ಸರಿ ಎಳಿತಾರ, ಕೆಳಗೆ ಬೀಳ್ತೇವೆ, ಮತ್ತೊಂದ್ಸರಿ ಮೇಲೆ ಹೋಗ್ತೇವೆ, ಮತ್ತೊಂದ್ಸರಿ ಎಳಿತಾರ, ಮತ್ತೊಂದ್ಸರಿ ಮೇಲೆ ಹೋಗ್ತೀವಿ. ಸೊ 2-3 ಸರಿ ಹೀಗೆ ಹೀಗೆ ಮಾಡಿದಾಗ ಏನಾಗ್ತೈತೆ ಅಂತಂದ್ರೆ ನಮ್ಮಲ್ಲಿ ಅಚಲವಾಗಿರ್ತಕ್ಕಂಥ ನಿರ್ಧಾರ ಇತ್ತು ಅಂತ ಹೇಳಿದ್ರೆ ನಾನೇನು ಮಾಡ್ತೇನೆ, ಅವರನ್ನ ತಪ್ಪಿಸ್ಕೊಂಡು ಏನು ಮಾಡ್ತೇನೆ, ನಾನು ಇಲ್ಲಿ ಚಾಣಾಕ್ಷತನದಿಂದ ಮೇಲೆ ಹೋಗ್ತೇನೆ. ಸೊ ಅವಾಗ ಏನಾಗ್ತೈತಿ, ಜಯದ ಮೆಟ್ಟಿಲನ್ನ ನಾನು ಪಡ್ಕೊಂಡಿರ್ತೇನೆ. ನನ್ನ ಕಾಲ ಕೆಳಗೆ, ಕಾಲ ಎಳಿತಕ್ಕಂಥವ್ರು ಎಲ್ಲಿರ್ತಾರ, ನನ್ನ ಕಾಲ ಕೆಳಗನೆ ಇರ್ತಾರ. ಸೊ ಅದಕ್ಕಾಗಿ ಈ ರೀತಿ ಪ್ರತಿಯೊಬ್ಬರು ಸಹಿತ ಯೋಚನೆ ಮಾಡಬೇಕು. ಇಲ್ಲಿ ಮೊಂಡುವಾದಿಗಳು ಅಥವಾ ತಮ್ಮದೇ ಸಿದ್ಧಾಂತ, ತಮ್ಮದೇ ಒಂದು ಕಾನೂನು ಅಂತಕ್ಕಂಥವ್ರು, ಅವರ ಜೊತೆಗೆ ನಾವೇನು ಮಾಡಬಾರ್ದು, ಇಲ್ಲಿ ಗುದ್ದಾಡ್ಲಿಕ್ಕೆ ಹೋಗಬಾರ್ದು. ಸೊ ಅವರನ್ನ ಏನು ಮಾಡಬೇಕು ಅಂತ ಹೇಳಿದ್ರೆ ಈ ಒಂದು ಗೆಲುವು ಅಂತಕ್ಕಂತಹ ಒಂದು ಆಯುಧದಿಂದ ಏನು ಮಾಡಬೇಕು, ಅವರನ್ನ ಇಲ್ಲಿ ಚುಚ್ಚಬೇಕಾಗ್ತೈತಿ. ಸೊ ಅದಕ್ಕಾಗಿ ಪ್ರತಿಯೊಬ್ಬರು ಸಹಿತ ಏನು ಮಾಡ್ರಿ, ಈ ಒಂದು ಅಂಶವನ್ನು ಗಮನದಲ್ಲಿ ಇಟ್ಕೊಂಡು ನೀವು ಸಹಿತ ನಿಮ್ಮ ಆಜುಬಾಜು ಅಥವಾ ನಿಮ್ಮ ನೆರೆಹೊರೆಯವರು ಈ ಥರ ಇದ್ರು ಅಂತ ಹೇಳಿದ್ರೆ, ನಿಮ್ಮನ್ನು ಅವಾಯ್ಡ್ ಮಾಡ್ತಾ ಇದ್ರೆ ಅಥವಾ ನಿಮ್ಮ ಒಂದು ಕೆಲಸ ಕಾರ್ಯಗಳಿಗೆ ತೊಂದರೆ ಕೊಡ್ತಾ ಇದ್ರೆ ಅಥವಾ ಆ ಕೆಲಸ ಕಾರ್ಯಗಳನ್ನು ನೋಡಿ ನಗ್ತಾ ಇದ್ರೆ ಅಥವಾ ನಿಮ್ಮನ್ನು ಕಾಲು ಎಳಿತಾ ಇದ್ರೆ ಏನೂ ಬೇಜಾರು ಮಾಡ್ಕೊಳ್ಳಿಕ್ಕೆ ಹೋಗ್ಬೇಡ್ರಿ. ನೀವು ಅವ್ರಿಗಿನ ಒಂದು ಹೆಜ್ಜೆ ಮುಂದಿದ್ದೀರಿ ಅಂತ ಹೇಳಿ ಅನ್ಕೋಬೇಕಾಗ್ತೈತಿ. ಸೊ ಅದಕ್ಕಾಗಿ ಯಾರು ನಮ್ಮ ಬಗ್ಗೆ ಮಾತಾಡ್ತಾರಲ್ಲ, ಸೊ ನಾವು ಮಾತಾಡ್ತಕ್ಕಂತಹ ವ್ಯಕ್ತಿಗಳು ಅವ್ರಿಗಿನ್ನ ಮುಂದಿರ್ತೇವೆ. ಸೊ ಅದಕ್ಕಾಗಿ ನಮ್ಮ ಬಗ್ಗೆ ಅವ್ರು ಮಾತಾಡ್ತಾ ಇರ್ತಾರೆ, ಇಲ್ಲ ಅಂತಂದ್ರೆ ಅವ್ರ ಬಗ್ಗೆ ನಮ್ಮ ಬಗ್ಗೆ ಮಾತಾಡಲಿಕ್ಕೆ ಅವ್ರು ಹೋಗೋದಿಲ್ಲ. ಅದಕ್ಕಾಗಿ ಉನ್ನತ ವ್ಯಕ್ತಿಗಳ ಬಗ್ಗೆ ನಾವೇನು ಎರಡು ಮಾತುಗಳನ್ನು ಆಡ್ತೇವೆ ಹೊರತು ಕಟ್ಟೆ ಮೇಲೆ ಕೂತ್ಕೊಂಡು ಅವ್ರ ಬಗ್ಗೆ ಮಾತಾಡಲಿಕ್ಕೆ ಆಗೋದಿಲ್ಲ. ಸೊ ಅದಕ್ಕಾಗಿ ಪ್ರತಿಯೊಬ್ಬರು ಸಹಿತ ತಲೆಯಲ್ಲಿ ಇಟ್ಕೋಬೇಕು, ಕಾಲೆಳೆಯುವವರಿಗೆ ನಮ್ಮ ಒಂದು ಸಾಧನೆಯ ಉತ್ತರ ಅಂಥೇಳಿ ನಮ್ಮ ಒಂದು ಜಯದ ಒಂದು ಪಟವನ್ನು ಅವರಿಗೆ ತೋರಿಸ್ದಾಗ ಏನಾಗ್ತೈತಿ ಅಂತ ಹೇಳಿದ್ರೆ ಅವರು ಸಹಿತ ತಮ್ಮ ಒಂದು ದಾರಿಯನ್ನು, ಪಥವನ್ನು ಬದಲಿಸ್ತಾರೆ. ಸೊ ಅವಾಗ ನಾವು ಸಹಿತ ಜೀವನದಲ್ಲಿ ಖುಷಿಯಾಗಿರ್ಬೋದು. ಸೊ ಇದಕ್ಕಾಗಿ ಸಮಾಜದಲ್ಲಿ ನೋಡ್ರಿ, ಎಲ್ಲ ಒಂದು ಸಮಸ್ಯೆಗಳಿಗೆ ಜಗಳನೇ ಪರಿಹಾರ ಅಲ್ಲ, ತಂಟೆ ತಕರಾರೇ ಪರಿಹಾರ ಅಲ್ಲ, ಕಾನೂನೇ ಪರಿಹಾರ ಅಲ್ಲ. ಇಲ್ಲಿ ಏನಪ್ಪ ಅಂತಂದ್ರೆ ನಮ್ಮ ಒಂದು ನಿರ್ಧಾರನೂ ಸಹಿತ ಇಲ್ಲಿ ಪರಿಹಾರವನ್ನು ತಂದ್ಕೊಳ್ಳಿಕ್ಕೆ ಸಾಧ್ಯ ಆಗ್ತೈತಿ. ಪ್ರತಿಯೊಬ್ಬರು ಸಹಿತ ವೈಯಕ್ತಿಕವಾಗಿ ಒಳ್ಳೆಯ ಯೋಚನೆಗಳನ್ನು ಮಾಡಬೇಕಾಗ್ತೈತಿ, ಒಳ್ಳೆಯ ನಿರ್ಧಾರವನ್ನು ತೆಗೆದುಕೊಳ್ಬೇಕಾಗ್ತದೆ. ಅಂದಾಗ ಮಾತ್ರ ಇಂಥ ವ್ಯಕ್ತಿಗಳನ್ನು ಸಂಹಾರ ಮಾಡಲಿಕ್ಕೆ ಸಾಧ್ಯ ಆಗ್ತೈತಿ. ಸೊ ಇವತ್ತಿನ ಶುಭೋದಯದ ನುಡಿಯನ್ನು ನಿಮ್ಮೊಂದಿಗೆ ಹಂಚ್ಕೊಂಡಿದ್ದೇನೆ. ಸೊ ಮತ್ತೊಂದು ಶುಭೋದಯದ ನುಡಿಯೊಂದಿಗೆ ಮತ್ತೆ ನಿಮ್ಮನ್ನು ಭೇಟಿ ಆಗ್ತೀನಿ. ಅಲ್ಲಿವರೆಗೂ ನಮಸ್ತೆ.